ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ತನುವ ಕೊಟ್ಟು ಗುರುವನ್ನೊಲಿಸಬೇಕು, ಮನವ ಕೊಟ್ಟು ಲಿಂಗವ ನೊಲಿಸಬೇಕು, ಧನವ ಕೊಟ್ಟು ಜಂಗಮವನೊಲಿಸಬೇಕು. ಈ ತ್ರಿವಿಧವ ಹೊರಗು ಮಾಡಿ ಹರೆಯ ಹೊಯ್ಯಿಸಿ ಕುರುಹ ಪೂಜಿಸುವರ ಮೆಚ್ಚ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಗುರು, ಲಿಂಗ, ಜಂಗಮರು ಭಗವಂತನ ಸ್ವರೂಪಿಗಳು. ಅವರಿಗೆ ಕ್ರಮವಾಗಿ ತನು, ಮನ, ಧನಗಳನ್ನು ಭಕ್ತಿಯಿಂದ ಸಮರ್ಪಿಸಿ, ಅಂದರೆ ತ್ರಿವಿಧ ದಾಸೋಹಿಯಾಗಿ ಅವರನ್ನು ಒಲಿಸಿಕೊಳ್ಳಬೇಕು. ಅದನ್ನು ಬಿಟ್ಟು ಆಡಂಬರದ ಪ್ರದರ್ಶನದ ಲಿಂಗ ಪೂಜೆ ಮಾಡುವವರನ್ನು ಭಗವಂತನು ಎಂದಿಗೂ ಮೆಚ್ಚಲಾರ ಎಂಬ ಬಸವಣ್ಣನವರ ಸ್ಪಷ್ಟ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಪ್ರತಿಯೊಬ್ಬನೂ ತಪ್ಪು ಮಾಡುತ್ತಾನೆ, ಆದರೆ ಮೂರ್ಖನು ಮಾತ್ರ ಅದನ್ನು ಮುಂದುವರಿಸುತ್ತಾ ಸಾಗುತ್ತಾನೆ. ಸಂಕಲ್ಪ ಶಕ್ತಿ, ಪರಿಶ್ರಮದ ದುಡಿಮೆ ಹಾಗೂ ಆತ್ಮವಿಶ್ವಾಸವನ್ನು ಆಸ್ತಿಯಾಗಿ ಹೊಂದಿರುವವರು ಬದುಕಿನಲ್ಲಿ ಅಸಾಧಾರಣವಾದುದನ್ನು ಸಾಧಿಸಬಲ್ಲವರಾಗಿದ್ದಾರೆ. ಶರಣು ಶರಣಾರ್ಥಿಗಳು.